Audio Jungle. Audio Jungle.
ಮರ್ಯಾದೆಲಿಂದ ಚಂದಾಗಿ ಮಾತಾಡಿದ್ರೆ ಚಲೋ ಮುಸಲ್ರಿಗೆ. ಏ ಪಾಕಿಸ್ತಾನ ಪಾಕಿಸ್ತಾನ ನಾವು ಹೋಗಿ ಹೋಗಿಲ್ಲ, ನಾವು ಇಲ್ಲೇ ಅದೀವಿ. ಎಂಟುನೂರು ವರ್ಷದಿಂದ ನಮ್ಮ ಮುತ್ಯ ಮುತ್ಯಾಂದ ಆಸ್ತಿ ನಾವು ಬಿಜಾಪುರದ್ದು ತೋರಿಸ್ತೀವಿ. ಅವ ಬಿಜಾಪುರದಿದ್ರೆ ಹೇಳವ, ಉಳ್ಕಿ ಪಂಚಮಶಾಲಿ ಹಿಂದೂ ಮಂದಿ ಎಲ್ಲ ಹಿಂದೂ ಮಂದಿಗೆ ಯಾರು ಹೇಳವ? ಬಸನಗೌಡ ಒಬ್ಬನೇ ಹೇಳಿಕ ಅವಂಗೆ ಹೇಳಿಕತ್ತೀವಿ ನಾವು. ಅವಂದು ಆಸ್ತಿ ಆರುನೂರು ವರ್ಷದಿಂದ ತೋರಿಸಿದ್ರೆ ನಾ ಊರು ಬಿಟ್ಟು ಹೋಗ್ತೀನಿ ಬಿಜಾಪುರ ಸಿಟಿದು. ಇಲ್ಲಿಕಂದ್ರೆ ನಾ ತೋರಿಸ್ತೀನಿ ನಮ್ಮ ಆಸ್ತಿ. ಇಲ್ಲಿ ಇದ್ದಿದ್ದು ನಮ್ಮ ಮುತ್ಯ ಮುತ್ಯ ಅಂದ ನಾವು ಆಸ್ತಿ ತೋರಿಸ್ತೀವಿ. ಅವ ನಮ್ಮ ಪಾಕಿಸ್ತಾನ ಹೋಗ್ರಿ ಅಂತಾನ, ಪಾಕಿಸ್ತಾನ ಮಂದಿ ಏ ನಿನ್ನ ಅಪ್ಪಂದು ಊರದನ? ಎಲ್ಲಾರ್ಗೇನು ಕೊಂಡು ತಗೊಂಡು ಏನು ಊರ್ಕ? ಸುಮ್ಮ ಬರೇ ರಾಜಕೀಯ ಮಾಡೋದು ಇಲೆಕ್ಷನ್ ಸಲುವಾಗಿ, ಜಾತಿನ ಸಲುವಾಗಿ ಮಾಡಬೇಕು. ಅದು ಮುಂಜಾನೆಯಲ್ಲಿ ಸಂಜೆ ತನ ಮುಸ್ಲಿಮ್ರಿಗೆ ಬೈದು ಎಲ್ಲಾರ್ಗೆ ಬೈದು ಏನಾರೇ ತಿಳ್ದು ಮುಸ್ಲಿಂ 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 ಅನ್ನೋದು, ಬೈಯೋದು, ಎಲ್ಲ ಮಾಡೋದು, ಎಲ್ಲಿ ಬೇಕಾದಲ್ಲಿ ಜಾತಿ ಮಾಡೋದು, ಇದು ಬಿಟ್ಟು ಅಭಿವೃದ್ಧಿ ಮಾಡ್ರಿ, ಅಭಿವೃದ್ಧಿ ಕೆಲಸ ಮಾಡ್ರಿ. ಈಗ ನಮ್ಮ ಹುಜೂರ್ ಮೊಹಮ್ಮದ್ ಸಲಾ ಸಲಂ ಬೈದ್ರೆ ಯಾರೂ ಬಿಡಂಗಿಲ್ಲ. ಅವ್ರಿಗೆ ಏನಾರೇ ಮಾಡಲಿ ಮತ್ತು ನಾ ಪಾರ್ಟ್ಯಾಗ ಬರಲಿ ಅಂತ ಬೈಲಾಕತ್ತಾರ. ಇದು ಮತ್ತೊಮ್ಮೆ ಹೇಳಿಕತ್ತೀವಿ, ನಿಮ್ಮ ಮನೆ ತನ ನಾವು ಬರ್ತೀವಿ. ಇದರ ಮ್ಯಾಗ ನೀವು ನಮ್ಮ ಹುಜೂರ್ ಮೊಹಮ್ಮದ್ ಸಾ ಸಲಂ ಅವ್ರ ಹೆಸರು ತೆಗೆದ್ರೆ ಈಗ ಹೇಳಿಕತ್ತೀವಿ, ಯಾಕಂದ್ರೆ ಅವ್ರ ಸಲುವಾಗಿ ನಾವು ಜೂ ದೇಶನೂ ಬಿಟ್ಟು ಹೋಗ್ತೀವಿ. ಅಂಥವ್ರು ನಮ್ಮ ಹುಜೂರ್ ಮೊಹಮ್ಮದ್ ಸಾ ಸಲಂ ಎಲ್ಲ ದೇಶದೊಳಗದ ಮೊಹಮ್ಮದ್ ಪೈಗಂಬರ್ ಅವರು. ಅವ್ರು ಬರೇ ಹೆಸರು ತಗೊಂಡ್ರೆ ನಾವು ನಾವು ತ್ಯಾಗ ಮಾಡ್ತೀವಿ. ಅಂಥವ್ರಿಗೆ ಹೇಳೋದು ಮಾಡೋದು ಮಾಡಿದ್ರೆ ಮತ್ತು ಹುಷಾರ್ಲಿಂದ ಮಾಡ್ರಿ.
ಪ್ರೊಟೆಸ್ಟ್ ಯಾವಾಗ ಪ್ರೊಟೆಸ್ಟ್ ಯಾವಾಗ ಮಾಡ್ತೀರಿ ಮತ್ತೆ ಎಷ್ಟು ಜನ
ಇದು ಇಪ್ಪತ್ತ್ಮೂರು ಎಮ್ ಎಲ್ ಎ ಆದ್ರೆ ನೋಡಿ ಅಪ್ಪನ ಮನೆಯಿಂದ ಆಸ್ತಿ
ಅವ್ರಿಗೂ ಬೈದಾರ ಅವ್ರು,
ಜಯಮೃತ್ಯುಂಜಯ ಅಪ್ಪಾಜಿಗೆ ಬೈಲಿ,
ಅದನ್ನ
ಅವ್ರಿಗೂ ಬೈದಾರ ಅವರು.
ಮತ್ತು ಅವ್ರ ಜೊತೆನೆ ಕೂಡಾರಲ್ಲ ಅವರು, ಮತ್ತು ಅವ್ರಿಗೆ ಸ್ವಾಭಿಮಾನ ಇಲ್ಲ ಅಂದಂಗೆ ಆಯ್ತಲ್ಲ.
ಹರಿಹರ ಪೀಠ.
ಹರಿಹರ ಪೀಠಕ್ಕೆ ಬಂದಾರ ಜಯ.
ಯಾರು ಬೇಕಾದ ಬೈಲಿ, ನಮ್ಮ ನಮ್ಮ ಸಮಾಜಗೆ
ಮೊದಲು.
ಮೊದಲು ಬೈದ್ರೆ ಅವ್ರು ಅರಿವು ಮಾಡ್ಕೋಬೇಕು ಗುರುಗಳು.
ನಮ್ಮ ನಮ್ಮ ಮೊಹಮ್ಮದ್ ಸಲ್ಲಾ ಬೈಯೋದು ಅವ್ನು ಅವನ ಅಪ್ಪನ ಮನೆದೇನ್ರಿ? ಅವ ಎಲ್ಲಿ ಹುಟ್ಟ್ಯಾನ, ಎಲ್ಲಿ ಮಾಡ್ಯಾನ ಅದು ನೋಡ್ಲಿ.